ಪ್ರಥಮ ದಾಳಿಯಲ್ಲಿ ಕಾಸ್ಗೇರಿ ತಂಡದ ಆಟಗಾರ ದರ್ಶನ್, ಸಂಖ್ಯೆ ಒಂದರ ಆಟಗಾರ U N B ಪಾಳ್ಯದಲ್ಲಿ ಚಂದ ರೀತಿಯ ದಾಳಿಯನ್ನು ಮಾಡಿ ಬರ್ತಾ ಇದೆ. ಹಲೋ ಹಲೋ ದಾಳಿಯಲ್ಲಿ ಗಿರೀಶ್, ಬಂಗಣೆ ತಂಡದ ಅನುಭವಿ ಆಟಗಾರ ಗಿರೀಶ್ ತನ್ನ ಪ್ರಥಮ ದಾಳಿಯಲ್ಲಿ ಟಚ್ಗೆ ಯತ್ನ, ಯಾವುದೇ ಅಂಕವಿಲ್ಲ. ಮತ್ತೊಮ್ಮೆ ಕಾಸ್ಗೇರಿ ತಂಡದ ದಾಳಿಗಾರ ದರ್ಶನ್, ತನ್ನ ಸಂಖ್ಯೆ ಒಂದರ ದರ್ಶನ್ U N B ಪಾಳ್ಯದಲ್ಲಿ ದಾಳಿಯನ್ನು ಶತದ ದಾಳಿಯನ್ನು ಸಂಘಟಿಸಿರುವಂತಹ ದರ್ಶನ್ ಅಂಕಕ್ಕಾಗಿ ಪರದಾಟವನ್ನು ಮಾಡ್ತಾ ಇದ್ದಾರೆ. U N ಬಿಯ ಬಲಿಷ್ಠ ಡಿಫೆಂಡರ್ಗಳ ಮುಂದೆ ಯಾವುದೇ ಅಂಕವಿಲ್ಲ. Naveen, it's Naveen express. ನನ್ನ ಸಂಖ್ಯೆ ಇಪ್ಪತ್ತರ ಆಟಗಾರ, ಕುಮಟಾದ ಸಪ್ಪಿನ ಚಳ್ಳೆಯ ಬಂಗಣೆ ಆಟಗಾರ ನವೀನ, ನವ ನವೀನ ಆಟಗಾರರ ಕಿಕ್ ಮೂಲಕ ಒಂದು ಅಂಕ. It's a do or die. ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಕಾಸ್ಗೇರಿ ತಂಡದ ದಾಳಿಗಾರ U N B ಪಾಳ್ಯದಲ್ಲಿ ಬಲಿಷ್ಠ ಡಿಫೆಂಡರ್ ಮುಂದೆ ಬಂಧನವಾಗ್ತಾ ಇದ್ದಾನೆ. ಮತ್ತೊಮ್ಮೆ ನವೀನ್, ಈತ U N ಬಿಯ ಪವರ್ ಪಿಲ್ಲರ್ ಬೇಸ್ಮೆಂಟ್. ಕಾಶ್ಮೀರ ತಂಡದ ದಾಳಿಗಾರ ದರ್ಶನ್ ಶತದ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ಮತ್ತೆ ಅಂಕಕ್ಕಾಗಿ ಇಪ್ಪತ್ತಾರರ ಬಂಗಣೆಯ ಅತಿ ಕಿರಿಯ ಆಟಗಾರ ಭಾಸ್ಕರ್. ಅದೇ ರೀತಿ ಮತ್ತೊಮ್ಮೆ ದಾಳಿಯಲ್ಲಿ ಗಿರೀಶ್ ಅನ್ನು ಪರಿಚಯಿಸುತ್ತಿದ್ದೇವೆ. ಬಂಗಣೆ ತಂಡದ ಉತ್ತಮ ನಾಯಕ, ಅನುಭವಿ ನಾಯಕ, ತಂತ್ರಗಾರಿಕೆಯನ್ನು ಹೊಂದಿರುವಂತಹ ನಾಯಕ, ಯಾವುದೇ ಕ್ಷಣದಲ್ಲಿಯೂ ಕೂಡ ಪಂದ್ಯದ ಗತಿಯನ್ನು ಬದಲಾಯಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ನಾಯಕ U N B Girish. Score.
ದಾಳಿಯಲ್ಲಿ ಮನೆ. It's a third raid, it's a do or die. ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ಬ್ಲಾಕ್ ಮೂಲಕ defence. Two three in favour of Bangane.
ಎರಡೆರಡಾ? ಹಾಂ, ಇಪ್ಪತ್ತೊಂದಾ?
Adishakti A var B
A ಅಲ್ಲ?
Adishakti A versus Vanadurga Kembal ಇಪ್ಪತ್ತೊಂದನೇ ಪಂದ್ಯಕ್ಕಾಗಿ ನಿಮ್ಮ ಕರೆಯನ್ನು ರವಾನಿಸ್ತಾ ಇದ್ದೇವೆ. ಮುಂದಿನ ಪಂದ್ಯಕ್ಕೆ ಕರೆಯನ್ನು ರವಾನಿಸ್ತಾ ಇದ್ದೇವೆ. ವನದುರ್ಗ ಕೆಂಬಾಲ್ ವರ್ಸಸ್ ಆದಿಶಕ್ತಿ ಎ ತುಳಸಾನೆ. ದಾಳಿಯಲ್ಲಿ ಚರಣ್.
ಹಾಂ, ಸರಿಯಾ, ಕರಿತೆ ಮರೆ.
ದಾಳಿಯಲ್ಲಿ ಚರಣ್, ಅತಿ ಕಿರಿಯ ಆಟಗಾರ, ಡೋಟ್ ಟಚ್ ಮೂಲಕ ಮುಟ್ಟಿದ್ದೇನೆಂಬ ವಾದ ವಾದಕ್ಕೆ ತಕ್ಕ ಪುರಸ್ಕಾರ ಒಂದು ಅಂಕ ಬಂಗಣೆ. ನಾಲ್ಕು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಎರಡು ಅಂಕದ ಮುನ್ನಡೆಯಲ್ಲಿ ಬಂಗಣೆ. ಮುಂದಿನ ಪಂದ್ಯದ ಟಾಸ್ ವಿನ್ಗಾಗಿ ವನದುರ್ಗ ಕೆಂಬಾಲ್ ಹಾಗೂ ಆದಿಶಕ್ತಿ ಆದಿಶಕ್ತಿ ತಂಡದ ನಾಯಕರನ್ನು ದಾಳಿಯಲ್ಲಿ ನಾವೇ ಸಂಖ್ಯೆ ಇಪ್ಪತ್ತರ ಆಟಗಾರ ಎಫ್ ರೈಡರ್ ಮೂಲಕ ಅಮೂಲ್ಯವಾದಂತಹ ಅಂಕವನ್ನು ಹಾಫ್ ಟೈಮ್ ಚಿಮ್ಮಿಕೆಗಾಗಿ ಆದಿಶಕ್ತಿ ತುಳಸಾನ ಹಾಗೂ ಕೆಂಬಾಲ್ ತಂಡದ ನಾಯಕರನ್ನು
ಕರೀತಿದ್ದೆ.
ಕರೆಯುತ್ತಿದ್ದೇವೆ. ದಯವಿಟ್ಟು ಈರುವ ತಂಡದ ನಾಯಕರು ನಾಣ್ಯ ಚುಂಬಿಕೆಗೆ ಆಗಮಿಸಬೇಕು. ದಾಳಿಯಲ್ಲಿ ಗಿರೀಶ್, ಅದ ಸಂಖ್ಯೆ ಒಂದರ ಆಟಗಾರ. ಓಹೋ, ಬಂಧನ ಆಗ್ತಾ ಇದೆ ತಂಡದ ದರ್ಶನ್. ಮತ್ತೊಮ್ಮೆ ದಾಳಿಯನ್ನು ಸಂಘಟಿಸ್ತಾ ಇರುವಾಗ ದಾಳಿಯಲ್ಲಿ ನವೇ ಶರವೇಗದ ದಾಳಿಗಾರ ಆಟ ಆಡ್ತಾ ಇದ್ದಾರೆ. ದಾಳಿಯಲ್ಲಿ ದರ್ಶನ್ ಮತ್ತೆ ಬಂಧನ ಒಳಗಾಗ್ತಾ ಇದ್ದಾನೆ. ಗಿರೀಶ್ ಅವರನ್ನು ಪರಿಚಯಿಸುತ್ತಿದ್ದೇವೆ. ದಾಳಿಯಲ್ಲಿ ಬಂಗಣೆ ತಂಡದ ಆಟಗಾರ ಮತ್ತೊಮ್ಮೆ tackle ಆಗ್ತಾ
ಇದಪ್ಪ ಗಿರೀಶ್ ಬಂದನ.
Four five in favour of Bangane. ಒಂದು ಅಂಕದ ಅಲ್ಪ ಮುನ್ನಡೆಯಲ್ಲಿ ಬಂಗಣೆ.
ಐದು ಐದು ಸಮಬಲ. ದಾಳಿಯಲ್ಲಿ ಚರಣ್, ಪುಟ್ಟ ಹುಡುಗ, ಉತ್ತಮ ದಾಳಿ. ಟೋಟಚ್ಗಾಗಿ ಮನವಿ. ಒಂದು ಅಂಕ. Both captain. ಆರು ಐದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಒಂದು ಅಂಕದ ಅಲ್ಪ ಮುನ್ನಡೆಯಲ್ಲಿ U N B. Toss ವಿನ್ಗಾಗಿ ಆಗಮಿಸಿ ಕೆಂಬ. ದಾಳಿಯಲ್ಲಿ ನವೀನ್, ಉತ್ತಮ ದಾಳಿಗಾರ. ಹಲವು ಪಂದ್ಯಾಟಗಳಲ್ಲಿ ಬೆಸ್ಟ್ ರೈಡರ್ ಅವಾರ್ಡ್ ಅನ್ನು ಪಡೆದಂತ ಆಟಗಾರ ನವೀನ್ ಈ ಒಂದು ಪಂದ್ಯಾಕೂಟದಲ್ಲಿ ಉತ್ತಮವಾದಂತಹ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಅದೇ ರೀತಿ ನಿಖಿಲ್, ನಿಖಿಲ್ ಜೀರೋ ಸೆವೆನ್ ರ ನಿಖಿಲ್ ದಾಳಿಯಲ್ಲಿ ಮತ್ತೊಮ್ಮೆ ಟ್ಯಾಕಲ್ ಆಗ್ತಾ ಇದ್ದಾರೆ. ಏಳು ಐದರಲ್ಲಿ ಸಾಗಿ ಬರ್ತಾ ಇದೆ ಪಂದ್ಯ. ದಾಳಿಯಲ್ಲಿ ಮಣಿ, ಸಂಖ್ಯೆ ಮೂರರ ಮಣಿ ಕಾಸ್ಕರಿಯಲ್ಲಿ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ತನ್ನ ಎಲ್ಲ ಒಂದು ತಂತ್ರಗಾರಿಕೆಯನ್ನು ದಾರಿ ಎರೆದು ತನ್ನ ಅಂಕಕ್ಕಾಗಿ ಒಂದು ಅದ್ಭುತವಾದಂತಹ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ದಾಳಿಯ ಮಣಿ ಕಾಸ್ಕರಿ ಪಾಳ್ಯದಲ್ಲಿ ಯು ಎನ್ ಬಿಯ ಮಣಿ ಮರಳಿ ಮನೆಗೆ. ಕಾಸ್ಗೇರಿಯ ಅನುಭವಿ ಯುವ ಆಟಗಾರ ಬಂಧನ ಒಳಗಾಗ್ತಾ ಇದೆ. Super tackle on. It's a third raid. Do or die. ಅಂಕವನ್ನು ಲಾಸ್ಟ್ ಕ್ಯಾಪ್ಟನ್. ಕೊನೆಯ ಒಂದು ನಿಮಿಷಗಳ ಆಟ ಬಾಕಿ ಇರುವಾಗ ತಂಡದ ಮೊತ್ತ ಒಂಬತ್ತು ಐದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಯು ಎನ್ ಬಿ. ಐದರಲ್ಲಿ ಬಂದ ಗಿರಿ ಅವರ ದಾಳಿನಲ್ಲಿ ಮಗದೊಮ್ಮೆ ಆಲ್ ಔಟ್ ಆಗ್ತಾ ಇದೆ ಕಾಸ್ಗೇರಿ. ಹದಿಮೂರು ಐದರಲ್ಲಿ ಪಂದ್ಯ. ದರ್ಶನ್ ರವರ ದಾಳಿ, ದರ್ಶನ್ ಬ್ಲಾಕ್ ಲೈನ್ ಗೇಮ್ ಅನ್ನು ಆಡುವಂತ ಒಂದು ಶತಪ್ರಯತ್ನದಲ್ಲಿ ಏಳು ಹದಿಮೂರರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆರು ಅಂಕದ ಬಲಿಷ್ಠ ಮುನ್ನಡೆಯನ್ನು ಕಾಯ್ದಿರಿಸುವಂತಹ ಯು ಎನ್ ಬಿ ಗೆಲುವಿನ ನಗೆ ಬೀರುವ ಕೆಲವೇ ಹೊತ್ತುಗಳು ಬಾಕಿ ಇರುವಾಗ ಯು ಎನ್ ಬಿ ಅಂಕದ ಮುನ್ನಡೆಯೊಂದಿಗೆ ಗೆಲುವನ್ನು ಪಡೆದುಕೊಳ್ತಾ ಇದೆ ಯು ಎನ್ ಬಿ. ಅಭಿನಂದನೆಗಳು. ಅದೇ ರೀತಿ.